ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಯಾರ್ಯಾರೆಲ್ಲ ಟೈಲರಿಂಗ್ ಫೀಲ್ಡ್ ಕಾಲಿಟ್ಟಿರ್ತೀರಾ, ಸೊ ಅಂಥವ್ರು ಪ್ರತಿಯೊಬ್ರು ಈ ತಪ್ಪು ಮಾಡಿರ್ತಾರೆ. ಸೊ ಈ ರೀತಿ ತಪ್ಪು ಮಾಡೋದ್ರಿಂದ ಏನ್ ಪ್ರಾಬ್ಲಮ್ ಆಗುತ್ತೆ ಅಂತ ತುಂಬಾ ವೆರಿ ರೇರ್ ಈ ತರ ವಿಡಿಯೋಸ್ ಸಿಗೋದು. ಸೊ ಇವತ್ತು ಅದ್ರ ಬಗ್ಗೆ ಕ್ಲಾರಿಟಿ ಕೊಡೋಕೆ ಬಂದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಸೊ ಡಿಸೆಂಬರ್ 16ನೇ ತಾರೀಕಿಂದ ಇಂಟರ್ಮೀಡಿಯೇಟ್ ಕ್ಲಾಸ್ 7th batch ಶುರು ಆಗ್ತಾ ಇದೆ. ಸೊ ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದೆ, ಸೊ ಅಂತವ್ರು ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬಹುದು. ಸೊ ಇದು ಬೇಸಿಕ್ ಕಂಪ್ಲೀಟ್ ಆಗಿರುವಂತವ್ರಿಗೆ ಅಥವಾ ನಾರ್ಮಲ್ ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಆಗಿರುವಂತವರಿಗೆ ಈ ಕ್ಲಾಸ್. ಏನಕ್ಕೆ ಅಂದ್ರೆ ಇದರಲ್ಲಿ varieties of blouses, varieties of gowns ಹೇಳ್ಕೊಡ್ತಾ ಇದೀನಿ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ boat neck, collar neck, princess cut blouse, princess cut blouse with cuff, katori blouse, so ಹೀಗೆ ಹಾಗೆ ಒಂದ್ ಎರಡು ತರ ಗೌನ್, ಯೂನಿಫಾರ್ಮ್ ಕೂಡ ಇದರಲ್ಲಿ ಹೇಳ್ಕೊಡ್ತಾ ಇದೀನಿ. ಸೊ ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದೆ, ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬಹುದು. ಇದು ಬಂದು 3 ತಿಂಗಳು ಕೋರ್ಸ್ ಆಗಿರುತ್ತೆ. 3 ತಿಂಗಳು ಕೋರ್ಸ್ಗೆ 3000 ರೂಪಾಯಿ ಚಾರ್ಜ್ ಆಗಿರುತ್ತೆ ಇದು. ನನ್ನ ಹತ್ರ ಯಾರ್ಯಾರೆಲ್ಲ ಬೇಸಿಕ್ ಕಲ್ತಿದ್ದಾರೆ, ಸೊ ಅವರೆಲ್ಲ ಕಂಟಿನ್ಯೂ ಆಗ್ತಾ ಇದ್ದಾರೆ. ಸೊ ಹೊರಗಡೆಯಿಂದ ಯಾರು ಬೇಸಿಕ್ ಬೇರೆ ಕಡೆ ಯಾರು ಮಾಡ್ಕೊಂಡಿರ್ತೀರಾ ಅಂಥವ್ರು ಸೇರ್ಕೊಳ್ಬೇಕು ಅಂಥವ್ರು ನಾರ್ಮಲ್ ಬ್ಲೌಸ್ ಪರ್ಫೆಕ್ಟ್ ಆಗಿದ್ರೆ ಈ ಕೋರ್ಸ್ಗೆ ನೀವು ಆರಾಮ್ಸೆ ಸೇರ್ಕೊಳ್ಬೋದು. ಡಿಸೆಂಬರ್ 16ನೇ ತಾರೀಕಿಂದ 7th batch, 6 batch, 6 batch successfully running ಆಗ್ತದೆ. ಸೊ ಇದು ಬಂದು ನನ್ನ 7ನೇ ಬ್ಯಾಚ್, ಓಕೆನಾ? ಸೊ ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಸೊ ಬನ್ನಿ ನಮ್ಮ ಟಾಪಿಕ್ನ ಶುರು ಮಾಡೋಣ. ಸೊ ಇವತ್ತಿನಲ್ಲಿ ನಾನು 2 ತರ ಸ್ಲೀವ್ ಇದೆ. ಸೊ ಏನಕ್ಕಪ್ಪ 2 ತರ ಸ್ಲೀವ್ ಕಟ್ ಮಾಡಿದೀನಿ ಅಂದ್ರೆ, ಬಿಗಿನರ್ಸ್ ಮಾಡುವಂತಹ ತಪ್ಪು, ಟೈಲರಿಂಗ್ ಕೋರ್ಸ್ ಯಾರ್ಯಾರೆಲ್ಲ ಬಂದಿರ್ತೀರಾ, ಸೊ ಅಂಥವರೆಲ್ಲ 100% ಈ ತಪ್ಪನ್ನ ಮಾಡಿರ್ತೀರಾ. ನಾವು ಸ್ಟಾರ್ಟಿಂಗ್ ಅಲ್ಲಿ ಮಾಡಿದೀವಿ, ಅದಾದ್ಮೇಲೆ ನಾವು ಸರಿ ಮಾಡ್ಕೊಂಡ್ಮೇಲೆ ಬ್ಲೌಸ್ ಪರ್ಫೆಕ್ಟ್ ಆಗಿ ಬರುತ್ತೆ. ನಾ ಇವಾಗ ಏನ್ ಹೇಳ್ಕೊಡ್ತಾ ಇದೀನಿ, ಈ ರೀತಿ ತಪ್ಪು ಮಾಡೋದ್ರಿಂದ ಫುಲ್ ಬ್ಲೌಸೇ ಹಾಳಾಗುತ್ತೆ. ಸೊ ಇದು ಒಂದು ಸಣ್ಣ ತಪ್ಪು ಅಂತ ನಿಮ್ಗೆ ಅನ್ಸುತ್ತೆ, ಬಟ್ ಇದು ಮೇನ್ ಪ್ರಾಬ್ಲಮ್. ಸೊ ಇದ್ರ ಬಗ್ಗೆ ಇವತ್ತು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದೀನಿ. ಸೊ ನೋಡಿ, ಇಲ್ಲಿ 2 ತರ ಸ್ಲೀವ್ ಕಟ್ ಮಾಡಿದೀನಿ. ಸೊ ಒಂದು ನಮ್ಮ ಏನ್ ಬ್ಲೌಸ್ ಇದೆ, ಇದು ಆರ್ಮೋಲ್ ರೌಂಡ್ಗೆ ಕರೆಕ್ಟ್ ಆಗಿ ಮ್ಯಾಚ್ ಆಗ್ಬೇಕು, ಹಾಗೆ ಎಲ್ಲೂ ಸ್ಲೀವ್ ಎಕ್ಸ್ಟ್ರಾ ಬರಬಾರ್ದು, ಕಡಿಮೆನೂ ಬರಬಾರ್ದು, ಆ ರೀತಿ ಒಂದು ಸ್ಲೀವ್ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇನ್ನೊಂದು ಸ್ಲೀವ್ ನಾರ್ಮಲ್ ಆಗಿ ಎಲ್ಲರೂ ಏನ್ ತಪ್ಪು ಮಾಡ್ತಾರೆ ಆ ರೀತಿ ಕಟ್ ಮಾಡಿದೀನಿ. ಸೊ ಏನ್ ಪ್ರಾಬ್ಲಮ್ ಆಗುತ್ತೆ ಇದರಿಂದ? ಸೊ ನೋಡಿ, ಇಲ್ಲಿ ಫಸ್ಟ್ ಕರೆಕ್ಟ್ ಆಗಿ ಕೂತ್ಕೊಳ್ಳುವಂತಹ ಸ್ಲೀವ್ ನ ತೋರಿಸ್ಬಿಡ್ತೀನಿ. ಈ ತರ ಎಲ್ಲ ಕಟಿಂಗ್ ಮಾಡೋ ಸ್ಲೀವ್ ಹೇಗೆ ಅಂತ ಸುಮಾರಷ್ಟು ವಿಡಿಯೋ ಅಪ್ಲೋಡ್ ಮಾಡಿದೀನಿ ನೋಡಿ. ಸೊ ಇದು ಇದ್ರದ್ದೇ. ಸೊ ಇದು ನಾನು ಬೇರೆ ಲೈನಿಂಗ್ ಅಲ್ಲಿ ಮಾಡ್ಕೊಂಡಿರುವಂತದ್ದು. ನಿಮ್ಗೆ ಇದ್ರ ಏನ್ ತಪ್ಪು ಮಾಡ್ತೀರಾ, ಸೊ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ಬೇಕಿತ್ತು. ಸೊ ಹಾಗಾಗಿ ಈ ವಿಡಿಯೋ. ಸೊ ಫಸ್ಟ್ ಯಾವಾಗ್ಲೂ ಅಷ್ಟೇ ಸ್ಲೀವ್ ಅಟ್ಯಾಚ್ ಮಾಡುವಾಗ ಫಸ್ಟ್ ಕನ್ಫರ್ಮ್ ಮಾಡ್ಕೊಳ್ಬೇಕು. ನೋಡಿ, ಫ್ರಂಟ್ ಸ್ಲೀವ್ ಅಂತ ಗೊತ್ತಾಗ್ಲಿಕ್ಕೆ ನಾವ್ ಇಲ್ಲೊಂದು ನಾಚ್ ಹಾಕೊಳ್ತೀವಿ, ಸೆಂಟರ್ ಯಾವ್ದು ಅಂತ ಗೊತ್ತಾಗ್ಲಿಕ್ಕೆ ಇಲ್ಲೊಂದು ನಾಚ್ ಹಾಕೊಳ್ತೀವಿ. ಫ್ರಂಟ್ ಪಾರ್ಟ್ಗೆ ಫ್ರಂಟ್ ಸ್ಲೀವೇ ಹೋಗ್ಬೇಕು. ಸೊ ಹೇಗೆ ಕರೆಕ್ಟ್ ಆಗಿ ಬಂದಿದ್ಯಾ ಇಲ್ವಾ ಅಂತ ಅಟ್ಯಾಚ್ ಮಾಡ್ಕೊಳಕ್ ಮುಂಚೆನೆ ಚೆಕ್ ಮಾಡ್ಬೇಕು. ಹೇಗೆ ಚೆಕ್ ಮಾಡ್ಕೊಳ್ಳೋದು ನೋಡಿ, ಇಲ್ಲಿ ಶೋಲ್ಡರ್ ಅಟ್ಯಾಚ್ ಆಗಿರುತ್ತಲ್ಲ, ಅಲ್ಲಿಗೆ ಈ ನಾಚ್ ಕರೆಕ್ಟ್ ಆಗಿ ಕೂರಿಸಿ. ಸೊ ಇಲ್ಲಿಂದ ಈ ರೀತಿ ಮೆಷರ್ ಮಾಡ್ಕೊಳ್ಬೇಕು.
ನೋಡಿ ಎಕ್ಸಾಕ್ಟ್ ಆಗಿ ಬರ್ತಾ ಇದೆ. ಬ್ಯಾಕ್ ಪಾರ್ಟ್ ಅಲ್ಲಿ ಬರುತ್ತಾ ಅದನ್ನು ನೋಡ್ಕೊಳ್ಳೋಣವಾ? ನೋಡಿ ಬ್ಯಾಕ್ ಪಾರ್ಟ್ಗೆ ಬ್ಯಾಕ್ ಸ್ಲೀವ್ ಇಟ್ಟು ಚೆಕ್ ಮಾಡ್ಕೊಳ್ಬೇಕು. ನೋಡಿ ಎಕ್ಸಾಕ್ಟ್ ಆಗಿ ಬರ್ತಾ ಇದೆ, ಎಲ್ಲೂ ಏರುಪೇರು ಇಲ್ಲ. ಸೊ ಏನಕ್ಕಪ್ಪ ಅಂದ್ರೆ ಫ್ರಂಟ್ಗೆ ನಾವು ಬೇರೆ ಶೇಪ್ ಸ್ವಲ್ಪ ಜಾಸ್ತಿ ತಗೊಳ್ತೀವಿ, ಬ್ಯಾಕ್ ಅಲ್ಲೇ ಬೇರೆ ಶೇಪ್ ಇರುತ್ತೆ. ಸೊ ಈ ರೀತಿ ಫೋಲ್ಡ್ ಮಾಡಿದಾಗ ಗೊತ್ತಾಗುತ್ತೆ ಇದು ಯಾವ ಶೇಪ್. ಫ್ರಂಟ್ ಅಲ್ಲಿ ಸ್ವಲ್ಪ ಜಾಸ್ತಿ ತೆಗೆದಿರ್ತೀವಿ, ಬ್ಯಾಕ್ ಅಲ್ಲಿ ಕಡಿಮೆ ತೆಗೆದಿರ್ತೀವಿ. ಏನಕ್ಕೆ? ಸೊ ಇಲ್ಲಿ ನೋಡಿ ಬಾಡಿ ಪಾರ್ಟ್ ಅಲ್ಲಿ ನಾವು ಕಟ್ ಮಾಡುವಾಗ ಫ್ರಂಟ್ ಅಲ್ಲಿ ಒಳಗಡೆಯಿಂದ ಕಟಿಂಗ್ ಮಾಡ್ಕೊಳ್ತೀವಿ, ಶೇಪ್ ನ ಒಳಗಡೆಯಿಂದ ಕಟಿಂಗ್ ಮಾಡ್ಕೊಳ್ತೀವಿ. ಬ್ಯಾಕ್ ಪಾರ್ಟ್ ಅಲ್ಲಿ ಸೊ ಅಷ್ಟು ಒಳಗಡೆ ಕಟ್ ಮಾಡ್ಕೊಳ್ಳಲ್ಲ. ಸೊ ಈ ಫ್ರಂಟ್ ಅಲ್ಲಿ ಎಕ್ಸ್ಟ್ರಾ ತೆಗ್ದಿರ್ತೀವಿ, ಬ್ಯಾಕ್ ಅಲ್ಲಿ ಕಡಿಮೆ ತೆಗ್ದಿರ್ತೀವಿ. ಸೊ ಅದಕ್ಕೆ ಮ್ಯಾಚ್ ಆಗೋಂಗೆ ಫ್ರಂಟ್ ಸ್ಲೀವ್ ಅಲ್ಲೂ ಅಷ್ಟೇ ಎಕ್ಸ್ಟ್ರಾ ತೆಗ್ದಿರ್ತೀವಿ, ಬ್ಯಾಕ್ ಅಲ್ಲಿ ಎಕ್ಸ್ಟ್ರಾ ತೆಗ್ದಿರಲ್ಲ, ಅಂದ್ರೆ ಒಳಗಡೆಯಿಂದ ಶೇಪ್ ತೆಗ್ದಿರಲ್ಲ. ಸೊ ಇಷ್ಟು ವ್ಯತ್ಯಾಸ. ಸೊ ಇವಾಗ ಏನ್ ಮಾಡ್ಬೇಕು, ಕರೆಕ್ಟ್ ಆಗಿ ಕೂತ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದ್ರೆ ನೋಡಿ ಇಲ್ಲಿ ಎಕ್ಸ್ಟ್ರಾ ಶೇಪ್ ತೆಗ್ದಿರ್ತೀವಿ, ಈ ಜಾಗದಲ್ಲಿ ಎಕ್ಸ್ಟ್ರಾ ಶೇಪ್ ತೆಗ್ದಿರ್ತೀವಿ, ಅಲ್ಲಿ ಈ ಜಾಗ ಬರುತ್ತೆ. ಸೊ ಅವಾಗ ಏನಾಗುತ್ತೆ, ಇದಕ್ಕೂ ಇದಕ್ಕೂ ನೀಟಾಗಿ ಮ್ಯಾಚ್ ಆಗಿ ರಿಂಕಲ್ಸ್ ಅನ್ನೋದು ಬರಲ್ಲ, ಕುಪ್ಪೆ ಅನ್ನೋದು ಬರಲ್ಲ. ನೋಡಿ ಶೇಪ್ ಅದು ಹೇಗಿದೆ ನೋಡಿ. ಇಲ್ಲಿ ನೋಡಿ ಈ ಪೋರ್ಷನ್ ಅಲ್ಲಿ ಎಕ್ಸ್ಟ್ರಾ ತೆಗ್ದಿರ್ತೀವಿ, ಫ್ರಂಟ್ ಪಾರ್ಟ್ ಅಲ್ಲೂ ಅಷ್ಟೇ ಈ ಪೋರ್ಷನ್ ಅಲ್ಲಿ ಎಕ್ಸ್ಟ್ರಾ ತೆಗ್ದಿರ್ತೀವಿ. ಸೊ ಇದು ಕರೆಕ್ಟ್ ಮ್ಯಾಚ್ ಆಗ್ಬೇಕು. ಸೊ ಈ ರೀತಿ ಮ್ಯಾಚ್ ಆದಾಗ ಕುಪ್ಪೆ, ರಿಂಕಲ್ಸ್ ಈ ತರ ಸ್ಲೀವ್ ಅಲ್ಲಿ ಏನೇನ್ ಪ್ರಾಬ್ಲಮ್ ಬರುತ್ತೆ, ಸೊ ಆ ಪ್ರಾಬ್ಲಮ್ಸ್ ಈ ರೀತಿ ಮ್ಯಾಚ್ ಆಗೋದ್ರಿಂದ ಬರಲ್ಲ. ಸೊ ಅದೇ ನೀವು ಬಿಗಿನರ್ಸ್ ಯಾರು ಏನ್ ತಪ್ಪು ಮಾಡ್ತೀರಾ ಅಂತ ಹೇಳಿದೀರಾ. ಸೊ ನೋಡಿ ಫ್ರಂಟ್ ಶೇಪ್ ಅಲ್ಲಿ ಇಲ್ಲಿ ನಾಚ್ ಹಾಕಿದೀನಿ. ಸೊ ಇದನ್ನು ಹಿಡಿದು ತೋರಿಸ್ತೀನಿ ನಿಮಗೆ. ಸೇಮ್ ಅದನ್ನೇ ಇವಾಗ ಈ ನಾಚ್ ಏನಿದೆ, ಈ ನಾಚ್ ಈ ಶೋಲ್ಡರ್ ಹತ್ರ ಇಡ್ತೀನಿ. ಸೊ ಇವಾಗ ಇಲ್ಲಿ ಹಿಡಿದು ನೋಡ್ತೀನಿ. ಕೆಲವ್ರದ್ದು ನೋಡಿ ಈ ಬಾಡಿ ಪಾರ್ಟ್ ಇಂದ ಸ್ಲೀವ್ ಆಚೆ ಹೋಗುತ್ತೆ, ಕೆಲವ್ರದ್ದು ಏನಾಗುತ್ತೆ ಈ ಬಾಡಿ ಪಾರ್ಟ್ ಇಂದ ಇಲ್ಲಿವರೆಗೂ ಬರುತ್ತೆ. ಕೆಲವ್ರು ಏನ್ ಮಾಡ್ತಾರೆ, ಅದು ಎಕ್ಸ್ಟ್ರಾ ಕಟ್ ಮಾಡೋದಲ್ವಾ, ಲಾಸ್ಟ್ ಅಲ್ಲಿ ನೋಡ್ಕೊಳ್ಳೋಣ, ಶಾರ್ಟೇಜ್ ಬಂದ್ರೆ ಲಾಸ್ಟ್ ಅಲ್ಲಿ ಎಕ್ಸ್ಟ್ರಾ ಅಟ್ಯಾಚ್ ಮಾಡ್ಕೊಳ್ಳೋಣ, ಈ ತರ ಎಲ್ಲ ಅನ್ಕೊಂಡು ಕಟಿಂಗ್ ಮಾಡ್ತಾರೆ. ಕೆಲವು ಟೀಚರ್ಸು ಅಷ್ಟೇ ಅದನ್ನೇ ಹೇಳ್ಕೊಡ್ತಾರೆ. ಸೊ ಇಲ್ಲಿ ಆಮೇಲೆ ಎಕ್ಸ್ಟ್ರಾ ಅಟ್ಯಾಚ್ ಮಾಡ್ಕೊಳ್ಳೋಣ. ಸೊ ಅದು ರಾಂಗು. ಸೊ ಪ್ರತಿಯೊಂದಕ್ಕೂ ಅಷ್ಟೇ, ನಾನು ಯಾವುದೇ ಬ್ಲೌಸ್ ಕಟಿಂಗ್ ನೋಡಿ, ನೀವು ಸ್ಲೀವ್ ಕಟಿಂಗ್ ನೋಡಿ, ಫಸ್ಟೇ ನಾನು ಇಲ್ಲಿ ಅಟ್ಯಾಚ್ ಮಾಡ್ಕೊಳ್ತೀನಿ. ಶಾರ್ಟೇಜ್ ನನಗೂ ಬರುತ್ತೆ, ಫಸ್ಟೇ ಅಟ್ಯಾಚ್ ಮಾಡ್ಕೊಂಡು ಆಮೇಲೆ ನಾನು ಸ್ಲೀವ್ ಕಟಿಂಗ್ ಮಾಡೋದು, ಅದಕ್ಕೆ ಮುಂಚೆ ನಾನು ಮಾಡಲ್ಲ. ಪ್ರೀವಿಯಸ್ ವಿಡಿಯೋಸ್ ನಾನು ಏನ್ ಹಾಕಿದೀನಿ, ನೀವು ಯಾವುದೇ ವಿಡಿಯೋಸ್ ತೆಗೆದು ನೋಡ್ಬೋದು, ನಾ ಆ ಟೈಪ್ ಹೇಳ್ಕೊಡೋದೇ ಇಲ್ಲ. ಎಕ್ಸ್ಟ್ರಾ ಕಡಿಮೆ ಬಂತು ಅಂತ ಅಂದ್ರೆ ದಯವಿಟ್ಟು ಫಸ್ಟೇ ಎಕ್ಸ್ಟ್ರಾ ಅಟ್ಯಾಚ್ ಮಾಡ್ಕೊಂಡು ಆಮೇಲೆ ಸ್ಲೀವ್ ಶೇಪ್ ಹಾಕಿ ಕಟಿಂಗ್ ಮಾಡ್ಕೊಳ್ಬೇಕು. ಜಾಸ್ತಿ ಬರ್ಲೇಬಾರ್ದು. ಜಾಸ್ತಿ ಏನಕ್ಕೆ ಬರ್ಲೇಬಾರ್ದು ಅಂತ ಅಂದ್ರೆ, ಸೊ ನಾನು ನನ್ನ ಸ್ಲೀವ್ ಕಟಿಂಗ್ಗಳು ಏನ್ ಹೇಳ್ಕೊಟ್ಟಿದೀನಿ, ಆ ಬಾಡಿ ಪಾರ್ಟ್ ಅಲ್ಲಿ ಏನ್ ಆರ್ಮೋಲ್ ರೌಂಡ್ ಇದೆ ಅದಕ್ಕೆ ಮ್ಯಾಚ್ ಆಗೋ ತರ ಹೇಗ್ ಸ್ಲೀವ್ ಕಟಿಂಗ್ ಮಾಡೋದು ಅನ್ನೋದನ್ನು ಸುಮಾರಷ್ಟು ವಿಡಿಯೋಸ್ ಅಪ್ಲೋಡ್ ಮಾಡಿದೀನಿ ನೋಡಿ. ಸೊ ಇಲ್ಲಿ ನೋಡಿ ಇದು ಎಕ್ಸ್ಟ್ರಾ ಬರ್ತಾ ಇದೆ, ಓಕೆನಾ? ಸೊ ಇವಾಗ ಏನಾಗುತ್ತೆ, ಎಕ್ಸ್ಟ್ರಾ ಬರ್ತಾ ಇದೆ. ಸೊ ಇಲ್ಲಿಂದ ಇಷ್ಟು ಎಕ್ಸ್ಟ್ರಾ ಬರ್ತಾ ಇದೆ. ಇದು ಎಲ್ಲಿ ಕೂತ್ಕೊಳ್ಬೇಕು, ಇಲ್ಲಿ ಕೂತ್ಕೊಳ್ಬೇಕು, ಇಲ್ಲಿ ಕೂತ್ಕೊಳ್ಬೇಕು, ಓಕೆನಾ? ಸೊ ಇದಿಷ್ಟು ಎಕ್ಸ್ಟ್ರಾ ಆಯ್ತು, ಈ ಶೇಪ್ ಇಲ್ಲಿ ಕೂತ್ಕೊಳ್ಬೇಕು. ಇವಾಗ ಏನಾಗುತ್ತೆ, ಕೆಲವ್ರು ಏನ್ ಮಾಡ್ತಾರೆ, ಇಲ್ಲಿಂದ ಈ ರೀತಿ ಇಟ್ಕೊಂಡು ಅಟ್ಯಾಚ್ ಮಾಡ್ಬಿಡ್ತಾರೆ. ಅಟ್ಯಾಚ್ ಆದ್ಮೇಲೆ ಎಕ್ಸ್ಟ್ರಾ ಬಂದಿರೋದನ್ನ ಕಟ್ ಮಾಡಿ ತೆಗೆದು ಬಿಡ್ತಾರೆ. ಸೊ ಮಾಡೋ ದೊಡ್ಡ ರಾಂಗ್ ಅದು ಏನಕ್ಕಪ್ಪ ಅಂತ ಅಂದ್ರೆ, ಈ ಶೇಪ್ ಏನಿದೆ ಇದು ಕರೆಕ್ಟ್ ಆಗಿ ಇಲ್ಲೇ ಕೂತ್ಕೊಳ್ಬೇಕು. ಸೊ ಇದು ಮುಂದೆ ಹೋದಾಗ ಏನಾಗುತ್ತೆ, ಈ ಶೇಪ್ ಅನ್ನೋದು ಬಂದ್ಬಿಡುತ್ತೆ, ಈ ಶೇಪ್ ಅನ್ನೋದು ಬಂದ್ಬಿಡುತ್ತೆ ಇಲ್ಲಿಗೆ.
ಇಲ್ಲಿ ಕರೆಕ್ಟ್ ಮ್ಯಾಚ್ ಆಗಲ್ಲ. ಸೊ ಅವಾಗ ಏನಾಗುತ್ತೆ, ಕುಪ್ಪೆ ಅನ್ನೋದು ರಿಂಕಲ್ ಅನ್ನೋದು 100% ಈ ರೀತಿ ಕಟಿಂಗ್ ಮಾಡೋದ್ರಿಂದ ನಿಮ್ಗೆ ಕುಪ್ಪೆ ಅನ್ನೋದು ರಿಂಕಲ್ಸ್ ಅನ್ನೋದು ಬರುತ್ತೆ. ಸೊ ಈ ರೀತಿ ಕರೆಕ್ಟಾಗಿ ಮ್ಯಾಚ್ ಮಾಡ್ಕೊಂಡ್ರೆ ನಿಮ್ಗೆ ಎಲ್ಲೂ ಎಕ್ಸ್ಟ್ರಾ ಬರಲ್ಲ. ಈ ಶೇಪ್ ಕರೆಕ್ಟಾಗಿ ನಾವು ಈ ಶೇಪ್ ಮಾಡಿರ್ತೀವಿ. ಸೊ ಎಲ್ಲೂ ಎಕ್ಸ್ಟ್ರಾ ಕಟ್ ಮಾಡೋಂಗಿರಲ್ಲ, ತೆಗಿಯಂಗಿರಲ್ಲ. ಅವಾಗ ಏನಾಗುತ್ತೆ, ಬ್ಲೌಸ್ ಅಲ್ಲಿ ಆ ಸ್ಲೀವ್ ಅಲ್ಲಿ ಕುಪ್ಪೆ ಅನ್ನೋದಾಗ್ಲಿ ರಿಂಕಲ್ ಅನ್ನೋದಾಗ್ಲಿ ಇದು ಯಾವ್ದು ಬರಲ್ಲ. ಸೊ ಈ ರೀತಿ ಇದರಲ್ಲಿ ಈ ವಿಡಿಯೋದಲ್ಲಿ ನೀವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನು ಅಂತ ಅಂದ್ರೆ, ಯಾವುದೇ ಕಾರಣಕ್ಕೂ ಬ್ಯಾಕ್ ಆಗ್ಲಿ ಫ್ರಂಟ್ ಆಗ್ಲಿ ನಮ್ಮ ಬಾಡಿ ಪಾರ್ಟ್ಗಿನ ಜಾಸ್ತಿ ಹೋಗ್ಬಾರ್ದು ಅಥವಾ ಬಾಡಿ ಪಾರ್ಟ್ಗಿನ ಕಡಿಮೆ ಬರಬಾರ್ದು. ಆ ರೀತಿ ಬರೋದ್ರಿಂದ ಬ್ಲೌಸ್ ಹಾಳಾಗುತ್ತೆ, ಸ್ಲೀವ್ ಅಲ್ಲಿ ಕುಪ್ಪೆ ರಿಂಕಲ್ಸ್. ಸೊ ನೋಡಿ ಇವಾಗ ಇಲ್ಲಿ ಏನ್ ಇಲ್ಲಿ ಕಡಿಮೆ ಇದೆ, ಸೊ ಈ ಜಾಗಕ್ಕೆ ನೀವು ಅದನ್ನ ಇದನ್ನ ತಗೊಂಬಂದು ಇದನ್ನ ಇಡೋದು, ಅಥವಾ ಇಲ್ಲಿ ಸ್ಟ್ರೈಟ್ ಇರುತ್ತೆ, ಸೊ ಅದನ್ನ ತಗೊಂಬಂದು ಇಲ್ಲಿ ಇಡೋದು, ಅಟ್ಯಾಚ್ ಮಾಡೋದು ರಾಂಗು. ಯಾವ ಶೇಪ್ಗೆ ಎಲ್ಲಿ ಕೂತ್ಕೊಳ್ಬೇಕು ಅಲ್ಲೇ ಕೂತ್ಕೊಳ್ಬೇಕು. ನೋಡಿ ಇವಾಗ ಇಲ್ಲಿ ಕರೆಕ್ಟಾಗಿ ಇಟ್ಟೆ, ಈ ಶೇಪ್ ಈ ಶೇಪ್ ಮ್ಯಾಚೇ ಆಗಲ್ಲ, ಮತ್ತೆ ಇಲ್ಲಿ ಶೋಲ್ಡರ್ ಹತ್ರನೂ ಬರಲ್ಲ. ಸೊ ನೋಡಿ ಇಲ್ಲಿ ಇಟ್ಟಾಗ ಇದಿಷ್ಟು ಎಕ್ಸ್ಟ್ರಾ ಆಯ್ತು. ಈ ಏನ್ ಎಕ್ಸ್ಟ್ರಾ ಬರುತ್ತೆ ಇವೆಲ್ಲ ಕುಪ್ಪೆ ರಿಂಕಲ್ಸ್ ಕಂಪ್ಲೀಟ್ ಆಗಿ ಬ್ಲೌಸ್ ಹಾಳಾಗಕ್ ಕಾರಣನೇ. ಸೊ ಇದೊಂದು ವಿಷಯ ನಿಮಗೆ ಅರ್ಥ ಮಾಡಿಸ್ಬೇಕಾಗಿತ್ತು. ಸೊ ಕೆಲವ್ರ ಮೈಂಡ್ ಸೆಟ್ ಅಲ್ಲಿ ಇರೋದೇ ಹಾಗೆ, ಏನಪ್ಪಾ ಅಂದ್ರೆ ಶಾರ್ಟೇಜ್ ಬಂದ್ರೆ, ಶಾರ್ಟೇಜ್ ಅಟ್ಯಾಚ್ ಎಲ್ಲ ಆದ್ಮೇಲೆ ಶಾರ್ಟೇಜ್ ಬಂದ್ರೆ ಅಟ್ಯಾಚ್ ಮಾಡ್ಕೊಳ್ಳೋಣ, ಅಥವಾ ಎಕ್ಸ್ಟ್ರಾ ಬಂದ್ರೆ ಕಟ್ ಮಾಡ್ಕೊಳ್ಳೋಣ, ಸರಿ ಬಂದ್ಬಿಡುತ್ತೆ ಸ್ಲೀವು. ಸೊ ಈ ಏನ್ ಮೈಂಡ್ ಸೆಟ್ ಇದೆ, ದಯವಿಟ್ಟು ಯಾರ್ಯಾರೆಲ್ಲ ಬಿಗಿನರ್ಸ್, ಯಾರ್ಯಾರೆಲ್ಲ ಈಗ ಕಲಿತಿದ್ದೀರಾ, ಸೊ ಇಂಥದನ್ನ ಮೈಂಡ್ ಇಂದ ತೆಗೆದ್ಬಿಡಿ. ಸೊ ಅದು ವರ್ಕ್ ಆಗಲ್ಲ. ಏನಕ್ಕೆ ಬ್ಲೌಸ್ ಕರೆಕ್ಟ್ ಆಗಿ ಬರಬೇಕು. ಬ್ಲೌಸ್ ಕರೆಕ್ಟ್ ಆಗಿ ಬರ್ಬೇಕಂದ್ರೆ ಪ್ರತಿಯೊಂದು ಪಾಯಿಂಟ್ಸು ಇಂಪಾರ್ಟೆಂಟ್. ಸೊ ಯಾವಾಗ ಈ ರೀತಿ ಕರೆಕ್ಟ್ ಆಗಿ ಬರುತ್ತೆ ನೋಡಿ, ಈ ರೀತಿ ಇಟ್ಕೊಂಡು ಈ ಸೆಂಟರ್ ಅಲ್ಲಿರೋ ನಾಚು ಶೋಲ್ಡರ್ ಅಟ್ಯಾಚ್ ಹತ್ರ ಕೂರ್ಬೇಕು. ಈ ರೀತಿ ಇಟ್ಕೊಂಡು ಕರೆಕ್ಟ್ ಆಗಿ ಈ ತರ ಇಟ್ಕೊಂಡಾಗ ಯಾವಾಗ ಕರೆಕ್ಟ್ ಆಗಿ ಬರುತ್ತೆ, ಸೊ ಅವಾಗ ಮಾತ್ರ ಬ್ಲೌಸ್ ಪರ್ಫೆಕ್ಟ್ ಆಗಿ ಬರೋದು. ಇನ್ನೂ ಒಂದ್ಸರಿ ಹೇಳ್ತೀನಿ, ರಿಂಕಲ್ಸ್ ಕುಪ್ಪೆ ಇವೆಲ್ಲ ಬರೋಕೆ ರೀಸನ್ನೇ ಸ್ಲೀವ್ನ ಕಡಿಮೆ ಬಂದಾಗ ಅಟ್ಯಾಚ್ ಮಾಡ್ಕೊಳ್ಳೋಣ, ಜಾಸ್ತಿ ಬಂದಾಗ ಕಟ್ ಮಾಡ್ಕೊಳ್ಳೋದು. ಈ ಏನ್ ತಪ್ಪಿದೆ ಈ ತಪ್ಪನ್ನ ದಯವಿಟ್ಟು ಯಾರು ಮಾಡ್ಬೇಡಿ. ಇಷ್ಟು ದಿವಸ ಮಾಡಿದಿರ ಓಕೆ, ಇನ್ ಮುಂದೆ ಇದನ್ನ ಸರಿ ಮಾಡ್ಕೊಳ್ಳಿ. 100% ಪರ್ಫೆಕ್ಟ್ ಆಗಿ ಬ್ಲೌಸ್ ಬರ್ಬೇಕಂದ್ರೆ ಈ ಏನ್ ತಪ್ಪಿದೆ ಇದನ್ನ ಫಸ್ಟ್ ನೀವು ಕಂಟ್ರೋಲ್ ಮಾಡ್ಕೊಳ್ಳಿ. ಸೊ ಇದಕ್ಕಿನ್ನ ಒಳ್ಳೊಳ್ಳೆ ಕ್ಲಾಸಸ್ ಬೇಕು, ಇದಕ್ಕಿನ್ನ ನಿಮ್ಗೆ ನೋಟ್ಸ್ ಬೇಕು, ಪ್ರತಿಯೊಂದಕ್ಕೂ ಡೌಟ್ ಕ್ಲಾರಿಟಿ ಬೇಕು ಅನ್ನೋರು ನನ್ನ ಏನ್ ಬೇಸಿಕ್ ಮತ್ತೆ ಇಂಟರ್ಮೀಡಿಯೇಟ್ 2 ಕ್ಲಾಸ್ ಇದೆ. ಸೊ ಅದರಲ್ಲಿ ನಿಮ್ಗೆ ಯಾವ್ದು ಬೇಕೋ ಅದು ಚೂಸ್ ಮಾಡ್ಕೊಂಡು ಜಾಯಿನ್ ಆಗ್ಬೋದು. ಸದ್ಯಕ್ಕೆ ಡಿಸೆಂಬರ್ 16ನೇ ತಾರೀಕಿಂದ ಇಂಟರ್ಮೀಡಿಯೇಟ್ ಕ್ಲಾಸ್ ಶುರುವಾಗ್ತಾ ಇದೆ. ಸೇರ್ಕೊಳ್ಳುವಂಥವ್ರು ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ ಅಥವಾ ಡಿಸ್ಲೈಕ್ ಕೊಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮರಿಬೇಡಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.